ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಮತದಾನದ ಶೇಕಡವಾರು ಮಾಹಿತಿ ನೀಡಲು ಒಂದು ದಿನಗಳ ಕಾಲ ವಿಳಂಬ ಮಾಡಲಾಯಿತು. ಒಂದೆಡೆ ಹಲವು ಭಾಗದಲ್ಲಿ ಮತದಾನ ಮುಗಿಯುತ್ತಿದ್ದಂತೆ ವಿದ್ಯುತ್ ಕೈಕೊಟ್ಟರೆ ಮತಯಂತ್ರಗಳ ತಾಂತ್ರಿಕ ತೊಂದರೆ ಮತದಾನ ಮಾಡಲು ಸಹ ವಿಳಂಬವಾಗಿದ್ದು, ಹಲವು ಮತಗಟ್ಟೆಗಳಲ್ಲಿ ರಾತ್ರಿಯೂ ಮತದಾನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊದಲು 76.53% ಮತ ಚಲಾವಣೆಯಾಗಿದೆ ಎಂದು ಚುನಾವಣೆ ಆಯೋಗ ತಿಳಿಸಿದೆ. ಇದಕ್ಕೂ ಮೊದಲು ಮಂಗಳವಾರ ರಾತ್ರಿವರೆಗೆ 73.52% ಮತದಾನ ಆಗಿರಬಹುದು ಎಂದು ಜಿಲ್ಲಾಡಳಿತ ಅಂದಾಜಿಸಿತ್ತು. ತಡರಾತ್ರಿವರೆಗೆ ಸಂಗ್ರಹವಾದ ಮಾಹಿತಿಯಿಂದ ಮತಪ್ರಮಾಣ ಹೆಚ್ಚಾಗಿದೆ ಎಂದು ಪ್ರಕಟಿಸಿದೆ. 2019ರ ಲೋಕಸಭೆ ಚುನಾವಣೆಯಲ್ಲಿ 74.16% ಮತದಾನ ಆಗಿತ್ತು. ಈ ಬಾರಿ 16.41 ಲಕ್ಷ ಮತದಾರರ ಪೈಕಿ 12.56 ಲಕ್ಷ ಮತದಾರರು ಮತ ಚಲಾವಣೆ ಮಾಡಿದ್ದಾರೆ. ಅದರಲ್ಲಿ 6.33 ಲಕ್ಷ ಪುರುಷರು ಮತ್ತು 6.22 ಲಕ್ಷ ಮಹಿಳಾ ಮತದಾರರು ಸೇರಿದ್ದಾರೆ. ಇತರರಲ್ಲಿ 5 ಮತದಾನ ಮಾಡಿದ್ದಾರೆ. ಶಿರಸಿಯಲ್ಲಿ 80.48% ಮತ್ತು ಯಲ್ಲಾಪುರದಲ್ಲಿ 79.96% ಮತದಾನವಾಗಿದ್ದು, ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾನ ಆಗಿದೆ. ಕಡಿಮೆ ಮತದಾನವಾದ ವಿಧಾನಸಭಾ ಕ್ಷೇತ್ರಗಳ ವಿವರ: ಕಾರವಾರ 73.63, ಖಾನಾಪುರ 73.85. ಬೂತ್ ಮಟ್ಟದಲ್ಲಿ ಅತಿ ಹೆಚ್ಚು ಮತದಾನವಾದ ವಿವರ: ಕಾರವಾರ ತಾಲೂಕಿನ ಲಾಂಡೆ ಗ್ರಾಮ 95.16. ಬೂತ್ ಮಟ್ಟದಲ್ಲಿ ಅತಿ ಕಡಿಮೆ ಮತದಾನವಾದ ವಿವರ: ಹಳಿಯಾಳದ ಮಹಾತ್ಮ ಗಾಂಧಿ ಸೆಂಚುರಿ ಮೆಮೋರಿಯಲ್ ಕೇಂದ್ರೀಯ ವಿದ್ಯಾಲಯ ಮತಗಟ್ಟೆ 47%. ಒಟ್ಟು ಮತದಾರರು 18.41 ಲಕ್ಷ, ಚಲಾವಣೆಯಾದ ಮತ 12.56 ಲಕ್ಷ, ಪುರುಷರು 6.33 ಲಕ್ಷ, ಮಹಿಳೆಯರು 6.22 ಲಕ್ಷ ಹಾಗೂ ಇತರೆ ವರ್ಗದವರು 5. ವಿಧಾನಸಭಾ ಕ್ಷೇತ್ರವಾರು ಎಲ್ಲಿ ಎಷ್ಟು ಮತದಾನ ಆಗಿದೆ? ಖಾನಾಪುರ 73.85, ಕಿತ್ತೂರು 76.27, ಹಳಿಯಾಳ 75.91, ಕಾರವಾರ 73.63, ಕುಮಟಾ 76.93, ಭಟ್ಕಳ 76, ಶಿರಸಿ 80.48, ಯಲ್ಲಾಪುರ 79.96. ಒಟ್ಟು ವಿಧಾನಸಭಾ ಕ್ಷೇತ್ರವಾರು ಮತದಾನ 76.53.